ड्रैवा ನಾನು ಡ್ರೈವರು ಅಲ್ಲ ಕಂಡಕ್ಟರು ಅಲ್ಲ ಸದ್ಯಕ್ಕೆ ಪ್ಯಾಸೆಂಜರ್ ಆಗಿ ಬಸ್ನೇ ಬಂದಿನಿ ಅಲ್ಲಿ ಎಲ್ಲರೂ ಆಧಾರ್ ಕಾರ್ಡ್ ನೋಡಿ ಬಿಡಕತ್ತೇಳಿ ನನ್ನ ಆಧಾರ್ ಕಾರ್ಡ್ ತೋರಿಸಿ ಗ್ಯಾಡ್ ಬಿಟ್ಟು ಕಳ್ಸಿದ್ದ ಕಂಡಕ್ಟರ್ ಮಗ ನಾ ಓನ್ಲಿ ಫಾರ್ ಲೇಡೀಸ್ ಅದಂದ ನಾನು ಇನ್ನೊಂದು ಸಣ್ಣ ವಯಸ್ಸೈತಿ ಏನರ ದುಡ್ಕೊಂಡು ತಿನ್ನು ಮಗ ನಾ ತಿಳ್ ನನ್ನ ಮಾಪು ಒದ್ದು ನನ್ನ ಹೊರಗೆ ಹಾಕಿದ ತಾ ಮಗ ಗೊಂಚಲು ಮುತ್ತ ಇದ್ರ ಬೆನ್ನ ಹತ್ತಿರ ನಾನು ಬಿಡಲಿಲ್ಲ ಮಗ ಇನ್ನೂ ವಯಸ್ಸು ಸಾವ್ದ ಐತಿ ಏನಾರ ಸಾಧನೆ ಮಾಡ್ಬೇಕಂತೇಳಿ ಕೆಲಸಕ್ಕೆ ಹೋದೆ ನಾನು ಅಂತ ಇಂಥ ಸಾಧನೆ ಅಲ್ಲ ರೀ ನನ್ನ ದೊಡ್ಡ ಇಷ್ಟ್ರೀ ಅದಾವ ರೈಲ್ವೆ ಸ್ಟೇಷನ್ ಹೋಗಿ ಇಡ್ಲಿ ಮಾರಕತ್ತೆ ನಂದು ತಿಂಡಿ ಮಗನ ಎಲ್ಲಿ ಹೆಣ್ಮಕ್ಳು ಕೂತಿರ್ತಾರ ಅಲ್ಲೇ ಹೋಗಾವಣ ಅಯ್ಯ ಯಾರಿಗಿಡ್ಲಿ ಯಾರಿಗೆ ಇಡ್ಲಿ ಯಾರಿಗೆ ಇಡ್ಲಿ ಅದಾವ ಕೇಳ್ತಿರೀನು ಬಡತಾ ಅಯ್ಯೋ ಅಯ್ಯೋ ಮಗನೊಂದು ದಮ್ಮನ ಮುದುಕಿ ಕೂತಿದ್ಲು ಯಾರಿಗೆ ನಡೀತೀವ್ ಮೂಲ ಹೇಳಕ್ಕೆ ಕಾಲನ್ನು ತಂದು ನಾನು ಸುಮ್ಮನೆ ಬಿಡು ಮರ ನೆನಪಿಸ್ಬೇಡ ಅವಾಗಿನ ಬ್ಯಾನಿನ್ನ ಪೇನ್ ಕಿಲ್ಲರ್ ತೊಂದ್ರೆ ಹೋಗವಲ್ಲು ಅದು ಬ್ಯಾಡತ್ತೇಳಿ ಕೇಸಿಂದ ಸೀರೆ ಜಂಪರ್ ವ್ಯಾಪಾರ ಮಾಡಕತ್ತೆ ಅದಂಗೆ ಕೇಳ್ತೀರನಾ ಇದಕ್ಕಿ ದೊಡ್ಡ ಬಡತದ ಈ ಹೆಣ್ಮಕ್ಳ ವಿಷಯ ಅಂತ ಗೊತ್ತಾಯ್ತಲ್ಲ ನಿಮಗೆ ಸುಮ್ಮ ಸೇರೆ ಜಂಪಾರ ಆತು ವದರ್ಕೋದು ಹೊಂಟವ್ ಕರ್ದು ಕಟ್ಟಿ ಮೇಲೆ ಕುಂದ್ರಿಸಿದ್ರು ಬಿಚ್ಚಿ ಬಿಚ್ಚೆ ತೋರಿಸು ಅಂದರು ಏನು ಅಂದೆ ಅಲ್ಲ ಸೀರೆ ಜಂಪರ ತೋರ್ಸಕತ್ತೇ ನಾನು ಅದರ ರೇಟ್ ಹೇಳಿದ್ನಿ ಸೀರಿದು ರೇಟ್ ಹೇಳಿದ್ನಿ ಜಂಪರ್ದು ಹೇಳಿದ್ನಿ ಶೀರ್ಯಾಗೂ ಭಾಳ ಹೇಳ್ತಿ ಜಂಪರ್ದಾಗು ಭಾಳ ಹೇಳ್ತಿ ಮುಲ್ಲ ಹಳೆ ಮುಲ್ಲ ಅಂತ ಹೋಯ್ತಿ ಹೇಳೋದು ಹೇಳ್ತಿ ಅದ್ರಾಗೇನು ಸ್ವಲ್ಪ ಜಂಪರ್ದಾಗರ ಬಿಡೋಲ್ಲ ಅಂದ್ಲು ನಾನು ಏನು ತಪ್ಪ್ಯನ ಯಮ್ಮ ಜಂಪರ್ದಾಗ ಎಲ್ಲ ಬಿಡೋಕೆ ಆಗಂಗಿಲ್ಲ ಬಿಡಂದ್ರೆ ಸೀರೆಗೆ ಬಿಡ್ತೀನಿ ನೆಸ್ತ ಆಗ ನಾಲ್ಕು ಜನ ಹಿಂಗೆ ಇರ್ತಿರ್ಲ ಕೂ ಹೊಡೆದಾಗ ಕಾಲು ಮರಳಿ ಹೊಡಿಸ್ತಿರಲಿಲ್ಲ ಏನು ಹೇಳ್ತಿರೊಮ್ಮ ಹೊಡೆಗೆ ಹೊಡೆದ ಕತ್ಲು ಕತ್ ಹೇಳ್ತೀನಿ ಸೀರೆ ಜಂಪರ್ ಗಂಟ ಅಲ್ಲಿ ಬಿತ್ತು ನಂದು ಎಲ್ಲಿ ಪರಾರಿ ಆಯ್ತು ನನ್ನದ ನನಗೆ ತಿಳಿಲಿಲ್ಲ ಅವ್ನೆಲ್ಲ ಬಿಟ್ಟು ಏನಾರು ಒಂದು ಸಾಧನೆ ಮಾಡ್ಬೇಕಂತೇಳಿ ಫಿಲ್ಮ್ ಡೈರೆಕ್ಟರ್ ಆಗ್ಬೇಕಂತೇಳಿ ಉಪೇಂದ್ರನ ತೆರವು ಟ್ರೈನಿಂಗ್ ತೊಗೊಂಡಿನಿ ನಾನು ಹನ್ನೆ ಬರ್ಕ್ ಒಂದು ನಟಿಯರು ಸಿಗ ಹೊರ ಪಿಕ್ಚರ್ ಮಾಡ ಅಲ್ಲಿಂದ್ರೆ ಇಲ್ಲಿ ಹುಡ್ಕೋತ ಬಂದಿನಿ ಯಾವ್ದಾರು ಒಂದು ಮೊಳೆ ಮಕ್ಕ ಸಿಗ್ತಂದ್ರೆ ಒಂದು ಮೂರು ತಿಂಗ್ಳು ಗೋ ಕಡೆ ತಗೊಂಡು ಹೋಗ್ಬಿಡ್ತೀನಿ ಬಾಳೆ ನೋಡೋ ಮಕಾನ ಅಲ್ಲ ಅಂದಂಗೆ ಯಾವ್ದು ಒಂದು ಬರೋಕ್ಕದೇತ ಬರಲಿ ಚೆನ್ನಾನ

ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮೇಲೆ ಬಿತ್ತ ಹಲಗಲಿ ಜಾತ್ರಾಗ ಕಣ್ಣ ನಿನ್ನ ಮೇಲೆ ಬಿತ್ತ ನಿನ್ನ ಕೆಂಪನ ಗಲ್ಲಕ್ಕ ಹುಡುಗಿ ಕೊಡಲೆ ನಮ್ಮುತ್ತ ನಿನ್ನ ಕೆಂಪನ ಗಲ್ಲಕ್ಕ ಹುಡುಗಿ ಕೊಡಲೆ ನಮ್ಮುತ್ತ ನಮ್ಮೂರ ಜಾತ್ರ ಕಣ್ಣ ನಿನ ಮೇಲೆ ಬಿತ್ತ जंहिंखे बाढ़ा गलका गुड़जी घोड़दे न भुट्टा जंहिंखे ॿा रागलका गुड़जी घुड़दे न भुट्टा में ಚೆಕ್ ಮಾಡತ್ತಿ ಬ್ಯಾಗ್ ಬ್ಯಾಗ್ ಅದರಾಗ ಸ್ಟಾಮಿನಾ ಗುಳಿಗೆ ತಗೋ ಬಂದಿದ್ದೆ ಅದ ಚೆಕ್ ಮಾಡಕತ್ತಿ ಯಾಕೆ ನಿನ್ನ ಸ್ಟಾಮಿನಾ ಇಷ್ಟು ಜಲ್ದಿ ಕಡಿಮೆ ಆತ ಯಾರು ಅಂದ್ರು ಹ ನಮ್ಮ ಸ್ಟಾಮಿನಾ ಹ ಅಲ್ಲಿ ಕೂತವರಿಗೆ ಎಲ್ಲ ಗೊತ್ತಾಯ್ತು ನಮ್ಮ ಸ್ಟಾಮಿನಾ ಏನೋತ್ತು ಮತ್ತ ಅದಕ್ಕ ಬ್ಯಾಗ್ ಚೆಕ್ ಮಾಡಿ ನೋಡಾತೀನಿ ಆಮೇಲೆ ಅದನ್ನ ಸದಾಪ ಕಟ್ಟದೆ ಮತ್ತೆ ಮತ್ತ ಸೋಮನ ಸೋಮ ಕೊಂದ್ರ ಹ ಅಲ್ಲ ನಮಸ್ಕಾರ ಯವ ನಮಸ್ಕಾರ ನಮಸ್ಕಾರ ಯಾರು ನೀವು ಎಲ್ಲಿಗೆ ಬಂದಿರಿ ನಾನು ನಿಮ್ಮ ಪ್ರೀತಿ ರಘುರ್ ದೇಸಾಯಿ ಓ ಬಿಸಿ ಬಿಸಿ ತುಪ್ಪ ನೀನೇ ತಿನ್ನು ತುಪ್ಪ ನೋಡಿ ಅದು ನಮಗೆ ಬ್ಯಾಡಪ್ಪ ಅದು ತುಪ್ಪ ನಾವು ಊರಿಂದ ಊರಿ ಬಿಟ್ಟು ಬಂದವರು ಹೌದ್ರೆ ಅಣ್ಣ ಇದೇ ಊರನವರನಾ ನಾವು ಇದೇ ಊರವರೀ ಈ ರೋಡ್ ಎಲ್ಲಿಗೆ ಹೋಗುತ್ತೆ ಈ ರೋಡ್ ಎಲ್ಲಿಗೆ ಹೋಗಂಗಿಲ್ಲ ಇಲ್ಲೇ ಇರ್ತೈತಿ ನಾವು ಹೋಗಬೇಕು ರೀ ಏ ಉನ ನಾನಾ ಮಿಂತ್ರ ಅಂದ್ರೆ ಅನ್ಕಿ ಊರ್ ಮಿಂತ್ರ ಅದಾಕೆ ಅಲ್ಲ ಈ ದಾರಿ ಎಲ್ಲಿಗೆ ಹೋಗುತ್ತೆ ಅಂದಲ್ಲ ಯಾರ್ ಮನೆ ಕಡೆ ಹೋಗುತ್ತೆ ಅಂದ ಯಾರ ಮನೆ ಕಡೆ ಹೋಗುತ್ತೆ ಅಂದ ಯಾರ್ದಾರ ಮನೆ ಕಡೆ ಹೋದೆ ಅಂದ್ರೆ ನಿನ್ನ ಬಡ್ದ ಕಳಿಸ್ತಾರೆ ತಿಂಡಿಯನೋ ಅವ್ರ್ದೇನೋ ಹಾಂ ತಿಂಡಿ ಅವ್ರ್ದು ನಾ ಏನಾರ ಮಾಡಿದ್ರೆ ಬಡಿಬೇಕಲ್ಲ ಅವ್ರ್ಯಾಕೆ ಬಡಿತಾರೆ ಮತ್ತೆ ಯಾರ್ದಾರ ಮನಿಗೆ ನೀ ಯಾಕೆ ಹೋಕ್ಕಿ ನಿಮ್ಮ ಮನಿಗೆ ಹೋಗ್ನಿ ನೀ ನೀ ಹೇಳೋದು ಕರ್ರಿ ಐತಿ ಹಾಂ ವಾರದಾಗ ಮೂರು ಸಲ ನಾ ಅಂದ್ರೆ ತಿಂದಿದ್ದು ಕೂಡ ಕರೋಂಗಿಲ್ಲ ಅಂದ ಎಷ್ಟೋ ಒಂದು ಚಪ್ಪಲಿ ಹರ್ದ್ರುನೋ ಪರಕ್ ಬಿದ್ದಿಲ್ಲ ನಮ್ಗೆ ಚರ್ಮ ದಿಪ್ಪ ಐತ್ರೆ ಉಡಾ ಉಡಾ ತಿಂದು ಬೆಳೆದವ್ರು ನಾವು ಉಡಾ ಯಾಕೆ ನಿನಗೆ ಕಾಯಿ ಪಲ್ಲೆ ಸಿಗಲಿಲ್ಲ ಹಣ್ಣು ಹಂಪಲ ಅದು ಏಯ್ ಉಡಾ ಅಂದ್ರೇನು ತಿಳ್ಕೊಂಡೆ ಉಡಾದ ಹೊಲ್ದಾಗ ಉಡ್ಯಾಡ್ತಿರ್ತೈತಲ್ಲ ಏಯ್ ಉಣವನಿದು ಅದ ಕಾಪಿಡಿ ಜಾತಿದೈತಿ ಇದು ಏಯ್ ಉಡಾ ಉಡಾಂದ್ರ ನಾವು ತಮಿಳ್ನಾಡಿಗೆ ಪಿಜ್ಜಾ ಬರ್ಗರ್ದಾಗ ಉಡಾ ಅಂತೀವಿ ಹಾಂ ಹಾಂ ಪಿಜ್ಜಾ ಬರ್ಗರಿಗೆ ಉಡಾ ಅಂತೀರಿ ಪಿಝಾ ಬರ್ಗರ್ ಇಲ್ಲ ನೋಡ್ಯಾಲಿ ಎಂಬಲ್ಲ ಅದು ಖಾಲಿ ದಾಸಿ ನೋಡಿಲ್ಲ ಹಾಂ ಅದ್ರ ಮ್ಯಾಲ ನಾಯಿ ವಾಂತಿ ಮಾಡ್ಕೊತಂದ್ರೆ ಪಿಝಾ ಬರ್ಗರ್ ಅದನ್ನ ತಿಂತಿ ಕಾಣಿ ನಾವ್ ಏನ್ ತಿಂದ್ರೂ ಸಲಾಂಗಿಲ್ಲ ನಮ್ಗ ಅದಿ ಬಂದೈತ ಏನ್ಲೂ ತಿನ್ಲಾರದ ನೋಡ್ಬೇಕ ಹೆಂಗಿರ್ತಾರೋಯ್ ಏನ ಕೈಯ ಬುಕ್ ಬುಕ್ ಹೌದು ಅಯ್ಯೋ ಸೊ ನಮ್ಮ ಜೋಡಿ ರಾತ್ರಿ ಸಾಲಿಗೆ ಎರಡು ಮಕ್ಳು ಬರ್ತಾವ ಅಲ್ಲ ಟ್ಯೂಷನ್ ಚಲೋ ಮಾಡಿದ್ರ ಹುಡುಗರು ಕಲಿಯಾಕ್ ಬರ್ತಾವ ಟ್ಯೂಷನಾ ಕಾಲೇಜ್ ಕಲಿತು ಮುಗದಿಂದ ಟ್ಯೂಷನ್ ಹೇಳ್ಕೊಟ್ಟರು ನಿಮ್ಮ ಹೆಸ್ರೇನ್ರಿ ನಮ್ಮ ಹೆಸ್ರು ಯಾ ಎಲ್ಲವು ಎಲ್ಲ ಎಲ್ಲಿ ಎಲ್ಲ ಸ್ಕ್ರಿಪ್ಟರ್ ಚೇಂಜು ಮಾಡಿ ಹೋಗದಾರ ಯಾಕ ಏನೇನು ಹೆಸ್ರು ಕೇಳ್ತಾಯಿದ್ ಎಲ್ಲವ ಏನು ಸೌದತ್ತಿ ಅಲ್ಲವ ಏನು ಬೂದ್ಯಾಳಿ ಎಲ್ಲವು ಯಾವುದೋ ಒಂದು ಈಗ ಎಲ್ಲವ್ವ ಓ ಟೋಲ್ಗೆಟ್ ಎಲ್ಲವೇ ಮತ್ತು ಯಾವುದೋ ನಾ ಇಕ್ಕ ಟೋಲ್ಗೆಟ್ ಎಲ್ಲವ ಹಾಕ್ಕೇನಿ ಬ್ಯಾಡ ಅವ್ರ ತಂಗಿ ಸ್ನೇಹ ಆಗು ಹಡಿಸಿಕೊಂಡು ಹೊಕ್ಕಿನಿ ಸ್ನೇಹಾನ್ ಕಡೆ ಹೊಡಿಸಿಕೊಂಡು ಹೊಕ್ಕಿ ನೀ ಯಾದಕ್ಕೆ ಬಂದಿರಿ ನಾನು ಹೇಳ್ತೇನಾ ನಿಮ್ಮ ಕೆಲಸ ಏನು ನಾನು ಒಬ್ಬ ದೊಡ್ಡ ಕಾಮುಕ ಕಾರ್ಮಿಕ ಕಾರ್ಮಿಕ ಅದು ಸುಣ್ಣ ಕಂಬಕ್ಕ ತಿಂದ ನಾಲ್ಿಗೆ ದಪ್ಪ ಆಗಿತ ನಾನು ದೊಡ್ಡ ಕಾರ್ಮಿಕ ಇದ್ದೆ ಮೊದಲ ಹ ಹ ಅದೆಲ್ಲ ಕೆಲಸ ಬಿಟ್ಟು ಹೋಗಿ ಉಪೇಂದ್ರನ ಕೈಯ ಕೆಲಸ ಮಾಡಿ ಈಗ ಫಿಲ್ಮ್ ಪ್ರೊಡ್ಯೂಸರ್ ಅಂಡ್ ಡೈರೆಕ್ಟರ್ ಆಗಿ ಉಪೇಂದ್ರ ರಿಯಲ್ ಸ್ಟಾರ್ ಉಪೇಂದ್ರ ನೋಡೇ ಇಲ್ಲೇನ ನೋಡೇನಲ್ಲ ಟಿವಿಯಗ ದೊಡ್ಡ ಫ್ಯಾನ್ ನ ಅವ್ರದು ದೊಡ್ಡ ತಿರ್ಗವ ಅಲ್ಲಿ ಅಲ್ಲ ಮತ್ತೆ ಯಾಲ ಫ್ಯಾನ್ ಅಂದ್ರ ಅಭಿಮಾನಿ ಓ ಅಭಿಮಾನಿ ದೇವರ ಹೌದು ಅವ್ರ ಕೈಯ ಕೆಲಸ ಮಾಡಿ ದೊಡ್ಡ ಫಿಲ್ಮ್ ಡೈರೆಕ್ಟರ್ ಆಗಬೇಕ ಇಲ್ಲಿ ಊರಿಗೆ ಬಂದಿನಿ ಆದ್ರೆ ಯಾವ ಹುಡುಗಿನೂ ಸಿಗೋಲ್ತ హీరోయిನ್ ಮಾಡ್ಬೇಕಂತೇಳಿ ಅಂತ ಹೇಳಿ ಹೊಸ ಪಿಕ್ಚರ್ ತಗ್ದಿನಿ ಹೊಸ ಪಿಕ್ಚರ್ ಯಾವುದು કબಜ કબಜ ಇದನ್ನ ಎಲ್ಲೋ ಕೇಳೇನಲ್ಲ ಇದು ಉಪೇಂದ್ರನ ಪಿಕ್ಚರ್ ಕೇಳೇ ಗೊತ್ತಾಳಲ್ಲ ಮರೇ ನಾವಲ್ಲ ಹೇಳಿದ್ನ ಹೊತ್ ಕಟ್ರಂಟಿ ಹಾ ಅದು ಉಪ್ಪೆ ಹತ್ರ ತಂದಿದ್ದು ಕಬ್ಜ ಅಷ್ಟ ನಾ ತಂದಿದ್ದೆ ಕಬ್ಜ ಅಟ್ಟು ಕಬ್ಜ ಅಟ್ಟು ಅಂದ್ರ ಇದ್ರ ಅರ್ಥ ಏನ್ರಿ ಅದು ಉಪೇಂದ್ರ ಬ್ಯಾರಿ ಅರ್ಥ ಇಟ್ಟಿದ್ದ ನಾ ಬ್ಯಾರಿ ಅರ್ಥ ಇಟ್ಟಿದ್ದೆ ನಿಮ್ದು ಏನ್ ಅರ್ಥ ಮುಂಜ್ ಮುಂಜೆ ಲಸಿನ ಹೇಳುದು ಚಾ ಕುಡಿದು ಕೊಯ್ತಾ ಮಸಿದು ಹಬ್ಬ ಕಡಿದು ಲೋಡ್ ಮಾಡುದು ಫ್ಯಾಕ್ಟ್ರಿ ಕಳ್ಸು ಅದಕ್ಕೆ ಕಬ್ಜಾ ಅಂತ ಕಬ್ಬಿನ ಪಡದಾಗ ಜಾ ನಮಗೆ ಕೆಲಸನ ಅಲ್ಲೇ ಯಾವ ಕಬ್ಬಿನ ಪಡ ತೊಗರಿ ಪಡ ಇವನ್ನ ಬಿಟ್ಟರೆ ನಮಗೆ ಗೊತ್ತೇ ಇಲ್ಲ ಯಾವುವು ಸುಮ್ಮನೆ ಹೊರಗೆ ಹೋದ್ರೆ ಐದು ಆರು ರೂಪಾಯಿ ಹಾಳು ಆಕಾವು ಇಲ್ಲಿ ಪ್ರೀ ಸರ್ವಿಸಿಂಗ್ ಗೊತ್ತಿಲ್ಲ ಅಂಬದು ಬೆಳಿಗ್ಗೆ ಮೀಟಿಂಗ್ ಮಾಡಕ್ಕೆ ಹೋಕ್ಕಾರಿ ಕಬ್ಬಿನ ಪಡದಾಗ ಅವ್ರು ಮೀಟಿಂಗ್ ಮಾಡಕ್ಕೆ ಹೋಕ್ಕಾರ ಹಾಂ ನಾವು ಡಿಸ್ಕಶನ್ ಮಾಡಕ್ಕೆ ಹೋಕ್ಕೀವಿ ಎರಡು ಚಲೋ ಅಕ್ಕಿರಿ ಬಿಡ ಎರಡು ಮತ್ತು ನಿಮ್ಮ ಪಿಚ್ಚರಿಗೆ ಹೀರೋಯಿನ್ ಹುಡ್ಕಾಕತ್ತೀರಿ ನೋಡಾಕತ್ತೀನಿ ಯಾರೂ ಸಿಗೋಲ್ಲ ಸೈಡ್ ನೋಡಿದ್ರೆ ಮಿಯಾ ಕಲಿಪ ಹಿಂದ ನೋಡಿದ್ರೆ ಸನ್ನಿ ಲಿಯೋ ಅಂತಿನ ಮಾಡಿರಿ ಏನ ಆ ಪೀಸ್ ಈ ಪೀಸ್ ಎಲ್ಲೋ ಯಪ್ಪ ನಮ್ಮ ಸಮಾಧಾನಕರ ಅನ್ಕೋಬೇಕು ಹಂಗ ಕಾಣಾಕತ್ತಿನ ತಂದ ನಿಮ್ಗ ಸನ್ನಿ ಲಿಯೋನ್ ಬೇಕಂದ್ರ ಸನ್ನಿ ಲಿಯೋನ್ ಹಾಕೊಂಡ್ ಪಿಕ್ಚರ್ ಮಾಡ್ರಲ್ಲ ದೊಡ್ಡ ಅಭಿಮಾನಿನ ಸನ್ನಿ ಲಿಯೋನ್ ಕೇಳಿಯೋನ

ನೋಡಿ ಎಲ್ಲರೂ 3 ನಿಮಿಷ 3 3 ತಾಸಿನ ಪಿಚ್ಚರ್ ತagitara ನಾ ನಾನು ಬರೆ 5 ನಿಮಿಷ نوٹ ತಗೆವ 5 ನಿಮಿಷದ್ದು ಹೌದು ಇದೆಂತ ಪಿಚ್ಚರ್ ರೀ ಅಯ್ಯ ಜಾನಿ ಸೀನ್ಸ್ ಬರೀ 30 ಸೆಕೆಂಡ್ ಅದ ಮುಗಿಸ್ತಾನ ನೋಡಿ ನಮ್ಮ 5 ನಿಮಿಷမှာ ಬಾಳಾ ಈ ಜಾನಿ ಸೀನ್ಸ್ ಗೊತ್ತಿಲ್ಲ ನನಗೆ ಮಯ್ಯ ಕಲ್ಲಿಪ್ಪನ ಗೊತ್ತಿಲ್ಲ ಯಾರು ಇವರೆಲ್ಲ ಅವರು ಮನ್ಷೆರ ಗುಟ್ಟಿದಾರ ಅಲಿಯವಾ ದೇವರ ಸಮಾನ ದೇವರ ಗುಟ್ಟಾರು ಅಂದ್ರೆ ದೇವ್ರ ಮಕ್ಳಿದ್ದಂಗೆ ನಮ್ಮಂಥ ನಿಮ್ಮಂಥವ್ರು ಕಣ್ಣಿ ಕಾಣಂಗಿಲ್ಲ ಅವರು ಓನ್ಲಿ ಕ್ರೋಮ್ ಕ್ರೋಮ್ ಓಪನ್ ಮಾಡಿದ್ರೆ ಅಷ್ಟೆ ಕಳ್ತಾವ್ರು ಒಟ್ಟು ನೀವು ಅದನ್ನ ಓಪನ್ ಮಾಡಿ ನೋಡ್ಕೊಳ್ತಾ ಕುಂದಿರ್ತೀರಿ ನೀ ಕೆಲಸ ಏನೈತೆ ಅವೇನು ತಗ್ದ ಬಗ್ಸ ಮಾಡಿ ದುಡ್ಕೊಂಡು ತಿನ್ನಿರಿ ಒಟ್ಟು ದುಡ್ಕೊಂಡು ತಿನ್ನೋಕೆ ಬರೇ ಹೊತ್ತು ಫೋನ್ ಪೋನ್ ಒಳಗೆ ಬಿಡ್ರಿ ಅದನ್ನೆಲ್ಲ ಹೆಚ್ಚಿನ ಮೈತಿಗೆ ಅವ್ನು ಕೇಳಿ ಹೇಳ್ತಾನೆ ಶಿರೋ ಲಸ್ಮ ಸಹಿತ ಕೇಳ್ತಾಳೆ ಮತ್ತು ಯಾರ್ಯಾರು ಕೇಳ್ತಾರು

ಏನು ದೊಡ್ಡ ಮನಸ್ಸು ಮಾಡ್ತೀನಿ ಮತ್ತೆ ನಿನ್ನೇನ ಮೂರ್ ಪುಟ್ಟ ಹೀರೋಗ ನಿನಗೇನೇನ ದರ್ಶನ ಸುದೀಪ್ ಅದಿಯಾ ನೀ ಯಾಕ ನಮ್ಗೇನು ಮನುಷ್ಯರು ಹುಟ್ಟಿಲ್ಲ ನಾವು ಏನು ದರ್ಶನಕ್ಕೆ ನೇನು ಕಡಿಮೆ ಇದೇವ ಅಪ್ಪ ನೋಡಿದ್ರೆ ಶಾರುಖ್ ಖಾನ್ ಮುಂದೆ ನೋಡಿದ್ರೆ ಸಲ್ಮಾನ್ ಖಾನ್ ಸಿಕ್ಸ್ ಪ್ಯಾಕ್ ಅಂತವ ಕಾನಾವಲ್ ಅನಿರ್ ಕಲ್ಲಿಗೆ ಮೂರ್ ಪುಟ್ಟಿನ ಸಾಧು ಕೋಕಿಲ್ಲ ಆಗಿ ನೀ ಏನು ಪಿಚ್ಚರ್ ಮಾಡ್ತಿ ಗೊತ್ತಲ್ಲಪ್ಪ ನಮ್ಮ ಅಂತಮ್ಮ ಅನ್ನೋದ ನಮ್ಮ ಅಂತಮ್ಮವಾ ಅಣ್ತಮ್ಮ ಹಣ್ಣು ಬೇರೆ ತಮ್ಮ ಬೇರೆ ಯಾರಿಗ ಯಾರು ಗೊತ್ತೇವ ಸಮಾಧಾನಕಾರ ಅನ್ಕೋಬೇಕಲ್ಲ ನಮ್ಮ ಸಮಾಧಾನಕಾರ ಅನ್ಕೋತೀವಿ ನಾವು ನೋಡ ನಿನಗೆ ಒಟ್ಟು ಟೆಸ್ಟ್ ಮಾಡ್ಬೇಕು ನಾ ಏನಂತ ಪಿಚ್ಚರ್ ನೀನು ಸೇರ್ಸ್ ಹೋಗ್ಬೇಕಾದ್ರೆ ನಿನಗೆ ಡ್ಯಾನ್ಸಿಂಗು ಡೈಲಾಗು ಮತ್ತು ಅದು ಕೆಟ್ ವರ್ಕ್ ಬರ್ದಿದಿಲ್ಲ ಚೆಕ್ ಮಾಡ್ಬೇಕು ಅದನ್ನೇ ಎಲ್ಲ ನೀವೇ ಚೆಕ್ ಮಾಡ್ತೀರಿ ಯಾಕ ನಾವು ಹೊಟ್ಟಿಗೆ ಅನ ಅನ್ನಂಗಿಲ್ಲ ಏ ಅರ್ಥ ತಿಳಿಲಾರ ಏನಾರ ನಿಮ್ಮ ಅಸಿಸ್ಟೆಂಟ್ ಏನಾರ ಇಟ್ಕೊಂಡಿರಿ ಅಂತ ಕೇಳಿ ಅಸಿಸ್ಟೆಂಟ್ ಅದಾರ ಅವರು ಪೇಮೆಂಟ್ ಕೊಡುದಕ್ಕತ್ತೈತಿ ಹೇಳಿ ಕೆಲಸ ಬಿಡ್ಸಿದ ನನಗ ತಿನ್ನಾಕ ಕೂಡಿಲ್ಲ ಅವ್ರನೇ ಇಟ್ಕೊಳ್ಳಿ ಯಾವ ದುರ್ಗವ ನಡಿಯಕರೆ ಆದ್ರೆ ಬೆಂಗಳೂರಿಂದ ನಿಮ್ಮನ್ನ ಓಡಿಸಿ ಕಳಿಸ್ಯಾರ ಎಲ್ಲಾರನು ಬಿಟ್ಟು ನಾ ಬಂದೀನಿ ನಾವು ಎಲ್ಲ ಹೆಂಗ ಡೈರೆಕ್ಟರ್ ಅಂದ್ರೆ ಹೆಂಗ ನತ್ತಿದಿ ಹೆಂಗ ಎಲ್ಲಾರನು ಮುಂದೆ ತರೋರ್ ನಾವು ನಾವು ಹಿಂದಿರ್ತೀವಿ ಅಲ್ಲ ಎಲ್ಲಾರು ಪರದೆ ಮುಂದಿರ್ತಾರ ಡೈರೆಕ್ಟರ್ ಗಳು ಮಾತ್ರ ಹಿಂದಿರ್ತಾರ ನಿಮ್ಮನ್ನ ಮುಂದೆ ತರೋರು ನಾವು ನಿಮ್ಮದ ಮುಂದೆ ಬಂದೆತಲ್ರಿ ಸೀಸನ್ ಬಾಳಾಗೈತಿ ಅದಕ್ಕೆ ದೊಡ್ಡವರನ್ನು ಮಾತು ಹೇಳ್ತಾರ ಏನಂತ ಕಲೆಯಲ್ಲಿ ಕಲೆ ಇರುವುದು ಹಾಂ ಆದರೆ ಬೆನ್ನ ಹಿಂದೆ ಮಚ್ಚೆ ಇರುವುದು ಅದು ಯಾವನಿಗೂ ಗೊತ್ತಿಲ್ಲ ಅದು ಉಪೇಂದ್ರನ ಡೈಲಾಗ್ ಹೇಳ್ತಾನಲ್ಲ ಅದ್ಮೇಲೆ ಹೇಳು ಅವ್ನು ಹೇಳ್ಕೊಡ್ಬೇಕಲ್ಲ ನನಗೆ ಪ್ರ್ಯಾಕ್ಟೀಸ್ ಮಾಡು ಕೊಂಡಿ ಎಂಬುದು ಕಿಂಡಿ ಅಲ್ಲ ಅಂದ ಕೊಂಡಿ ಎಂಬುದು ಕಿಂಡಿ ಅಲ್ಲ ನಿಮ್ಮ ಕಿಂಡಿ ಅದ ಕನಕನ ಕಿಂಡಿ ಕನಕನ ಕನಕನಕಲ್ಲ ಕೊಂಡಿ ಕಿಂಡಿ ತೆರಲ್ ಕನಕನ ಭಜನೆ ಬೇಕಿಲ್ಲ ಯುವಕನ ಯವ್ವನವ ಏನಲ್ಲ ಸುಗುನವ್ ಸಾಲಲ್ಲ ಗಂಡಸನ್ ಏಳು ಅಂತಸ್ತಿನ ಕಾಮ ಸಾಕಿದಾರಿ ನನಗೆ ಆಗಂಗಿಲ್ಲ ಆತ ನನಗೆ ಆಗಂಗಿಲ್ಲ ಆತ ಯಾಕಂದ್ರೆ ನಾನು ಹೆಂಗೆ ಸದೆ ಈ ಸೋಕುದು ಗಂಡಸ್ರ ಕೆಲಸನ ನನಗೆ ಗೊತ್ತಿಲ್ಲ ಇಡಿದಿನ ಆದರೂ ಈಕೆ ಹೇಳ್ಯಾರ ನೋಡು ನಾನು ಹಾಂ ಅವ್ನು ಟ್ರೈನಿಂಗ್ ತಗೋತಾನಂತ ಆಮೇಲೆ ಬಿಟ್ಟ್ಯಾಗ ಅವ್ರ ನಿಂಗೆ ನಿನಗಪ್ಪೇ ಜಿಂಕಿ ಜಿಂಕೆ ತೊಗೊಂಡು ಹೋದೆ ಅಕ್ಕಡ್ರಿ నడి ఈ డ్యాన్సింగ్ చే నడ అత్తూర హనుమప్పన నన్న ముఠుదన నీద ఓడి అడతీ నన్న నిన్న గంటంత மதுவே கொடுத்தது மங்கள கரையே நம்ம ஓட்டில் ஹூப்பலி ஹூவ நன்க கொட்டெல்ல மன கண்ட நோவ झोपड़ बि अलॻि जी राण गण कंदा वधीक जी वनप जी मंडार ॾींहुं झरी करे घुमनि जी घुमभाग डुङण जो बटनि जो भण सॼंदो उंदनि ते घुमनि जी घुमभाग डुंदा जो बटनि जो

ನಮನಿ ಫ್ರೀ ಕಿಕ್ ಬಿತ್ತೋ ಅಪ್ಪ ಏನ್ ಮಾಡಕತ್ತಿದ್ದಿ ಹಾದಾಡ ಹುಡುಗಿಯರ್ ಕಂಡ ಪಿಕ್ಚರ್ ಕರಿತಿ ಕರಿಬಾರ್ದು ಯಾರ ಕರ್ದಾರ ಬೇ ದೊಡವ ಸುಮ್ಮ ಅಂದಿನ ಬೇ ಚಿಗವ ದೊಡ್ಡವ ಚಿಗವ ಇಟ್ಟ ಮಟ್ಟ ಹಾಡಿ ಕುಣದ್ ಮಾಡೋದೆಲ್ಲ ಮಾಡಿ ಈಗ ಹಂಗಂತಿ ಕೆಲಸ ಆಗ್ಲಿಲ್ಲ ಅಂದ್ರ ಅವ್ ಕೆಲಸ ಆದ್ರೆ ಅಪ್ಪಿ ಚಿನ್ನಿ ಮುದ್ದು ಬಂಗಾರ ಅಂತಿವ

ಚಪ್ಪಲ್ ಹಾಡ್ರೆ ಪರಕ್ ಬಿದ್ದಿಲ್ಲ ನಮ್ಗೆ ಎಲ್ಲಿ ಆಡ್ಬೇಕಾ ಚಪ್ಪಲ್ ಸೌಂದರ್ಯ ಹೇಗೆ ಅಲ್ಲ ಏನೇನೋ ಹೋಗ್ಬೇಕು ನಾ ಸೀತೆ ನಾನು ಪಿಕ್ಚರ್ ಮತ್ತ ಅದಕ್ಕ ಈ ಊರಾಗ ನಾನ ಹೋಗ್ಬೇಕು ಚಂದ ಇದ್ದಕ್ಕೆ ಅಂದ್ರೆ ಮೂದು ಗುಂಡಿಯಾಳ ವೇಷ ಹಾಕಿದ್ರೆ ನಿಕ್ಕಿ ಚಂದ ಕಂತ ಹೋಗ ಹೋಗ ಚಿಪ್ಪಾಡಿ ಹೀರೋ ನೀ ಮಾಡ್ತಾನ ಇಂತವ್ರ ನಾಲ್ಕು ಮಂದಿ ಸಿಕ್ಕ ಮುಗೀತ್ ನೋಡ್ರಿ ನಮಗ ಹತ್ತು ಗಂಟೆ